ಏ, 9:45 ಬೇಡದನ?
9:30ಕ್ಕೆ ಬಿಡೋಣ ಬಾ, ಅಲ್ಲ ಹೆಂಗೋ ಆತದೆ.
So guys, we are all set and ready. ಇವಾಗ ಕಾರ್ ಬಂದು ಕೂಡ ನಿಂತಿದೆ. ಇವಾಗ ನಮ್ಮನ್ನ ಡ್ರಾಪ್ ಹಾಕ್ಬಿಟ್ಟು ಅವ್ರವ್ರ ಮನೆಗೆ ಅವ್ರವ್ರು ಹೋಗ್ತಾರೆ. ನಾವು ಈಗ ನಾವು ತಿರುಪತಿಗೆ ರೀಚ್ ಆಗಿದ್ದೀವಿ. ಇಲ್ಲಿ ಒಂದು ರೂಮ್ ಕೊಟ್ಟಿದ್ದಾರೆ.
Turn right.
Hello guys, welcome back to my channel Dee vlogs kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ಸೊ ಇದು ನೈಟ್ ನಾವು ಜರ್ನಿ ವ್ಲಾಗ್ ಆಗಿರುತ್ತೆ. ಅಲ್ಲಿ ಹೋದ್ಮೇಲೆ, ರೀಚ್ ಆದಮೇಲೆ ನಾನು ಪಾರ್ಟ್ 2 ಆ ಥರ ಏನಾದರೂ ಮಾಡ್ತೀನಿ. ಸೊ ಇದು ಗೊತ್ತಿಲ್ಲ ಹೇಗಿರುತ್ತೆ ಅಂತ ವ್ಲಾಗು. ನಾವಿವಾಗ ತಾನೇ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಫ್ರೆಶ್ ಎಲ್ಲ ಆಗಿ ರೆಡಿ ಎಲ್ಲ ಆಯಿತು. ಪ್ಯಾಕಿಂಗ್ ಕೂಡ ಅಷ್ಟೇ ಮುಗ್ದಿದೆ. ನಮ್ದು ಏನೇನು ಪ್ಯಾಕಿಂಗ್ ಇದೆ ಅದೆಲ್ಲ ಮುಗ್ದಿದೆ. ಆ್ಯಂಡ್ ಇವಾಗ ಹೋಗ್ಬಿಟ್ಟು ಊಟ ಮಾಡಬೇಕು. ನಮ್ಮ ಜೊತೆ ಯಾರ್ಯಾರು ಬರ್ತಾಯಿದ್ದಾರೆ ಅಂದರೆ ನಮ್ಮ ಅಕ್ಕ, ನಮ್ಮ ಭಾವ, ಮಾವ.
ಇದ್ಯಾವ್ದೇ ಭಾವ?
ಭಾವ ಅಂದರೆ ಮಾವ ಅಂದರೆ ಅವ್ರಿಗೆ ಗೊತ್ತಿಲ್ಲ, ಅದಕ್ಕೆ ನಾನು ಭಾವ ಅಂತ ಹೇಳ್ತೀನಿ. ಅವ್ರು ಭಾವ ಅಂತ ಹೇಳಿ ಅಂತ ಹೇಳಿದ್ರು.
ಭಾವ ಅನ್ನೋದು ಯಾರನ್ನ? ಅಕ್ಕನ್ ಗಂಡನ್ನ.
ಗಂಡನ್ನ.
ಓ, ಕರೆಕ್ಟ್.
ನಮ್ಮ ಭಾವ ಆ್ಯಂಡ್ ನಮ್ಮ ಶುಕಿ, ಮಮ್ಮಿ, ನಾನು, ರಶ್ಮಿ, ನಮ್ಮ ಅಜ್ಜಿ ಮನೇಲಿ ಋತಿಕ್, ಸರ್ವೇಶ್ ಆ್ಯಂಡ್ ನಮ್ಮ ದೊಡ್ಡತ್ತೆ ಬರ್ತಾಯಿದ್ದಾರೆ.
ಹೃತಿಕ್ ಸರ್ವೇಶ
ಇಷ್ಟೇ ಜನ ಹೋಗ್ತಾ ಇರೋದು. Let see ಇವತ್ತಿನ ವ್ಲಾಗ್.
ಸಾಲ್ದ ಗ್ಯಾಂಗು ಇಷ್ಟೇ ಜನ
ನಮ್ಮ ಅಜ್ಜಿ ಬರಬೇಕಾಗಿತ್ತು ಆ್ಯಕ್ಚುಲಿ. ನಮ್ಮ ಅಜ್ಜಿಗೆ AC ಅಂದರೆ ಆಗಲ್ಲ. ಇವಳು ನೋಡಿದಿರ AC ಎಲ್ಲ ಬುಕ್ ಮಾಡಿ ಅದೆಲ್ಲ ಒಂದು ಪಂಚಾಯಿತಿ ಆಗಿದೆ ಗೈಸ್. ಸೊ ಇವಾಗ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಈ ವ್ಲಾಗ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಹೇಳಿ. ಇದು ನಾವು ಹೇಗೆ ಹೋಗ್ತಾ ಇರೋದಂತಂದರೆ ಮುಂಚೆನೇ ಬುಕ್ ಮಾಡಿದ್ವಿ. ಆ ಬುಕ್ಕಿಂಗ್ ಎಲ್ಲ ನಮ್ಮ ಮಾವನೇ, ನಮ್ಮ ಭಾವ ಬುಕ್ ಮಾಡಿದ್ದು. ಒಬ್ಬರಿಗೆ ಪರ್ ಪರ್ಸನ್ 3000 ಇರುತ್ತೆ. 3000 ಹೇಗೆ ಅಂತಂತಂದರೆ ಸ್ನ್ಯಾಕ್ಸು ಮತ್ತು ಸ್ನ್ಯಾಕ್ಸ್ ಎಲ್ಲ, ಬ್ರೇಕ್ಫಾಸ್ಟು ಲಂಚ್ ಇರುತ್ತೆ ಆ್ಯಂಡ್ ಟ್ರಾವೆಲಿಂಗ್ ಇರುತ್ತೆ ಮತ್ತು ರೂಮ್ ಕೊಡ್ತಾರೆ, ದರ್ಶನ ಮಾಡಿಸ್ತಾರೆ ಅವರೇ. ಸೊ ಇಷ್ಟ ಆಗಿರುತ್ತೆ. ಕೈ ನೋವು ಬಂತು ಗೈಸ್. ಇಷ್ಟು ಅವ್ರದ್ದೇ ಪ್ಯಾಕೇಜ್ ಆಗಿರುತ್ತೆ. ಇನ್ನೇನೇನು ಉಳಿದಿದ್ದು ನಾವೇನಾರು ಮಾಡ್ಕೊಳಂಗಿದ್ರೆ ಮಾಡ್ಕೋಬೋದು. ಸೊ ಅಷ್ಟೇ ವ್ಲಾಗ್ನ ಅಪ್ಡೇಟ್. ಸೊ ತುಂಬಾ ಲಾಂಗ್ ಇಂಟ್ರೋ ಆಯಿತು. ಇವಾಗ ಹೋಗಿ ನಮ್ಮ ಅತ್ತೆನೇ ಅಡುಗೆ ಮಾಡಿದ್ದಾರೆ ಇವತ್ತು, ಅದಕ್ಕೋಸ್ಕರ ಅಲ್ಲೇ ಹೋಗಿ ತಿಂದ್ಬಿಟ್ಟು ಹೊರಡ್ತೀವಿ. ಸೊ ಇಲ್ಲಿ ಎಲ್ಲ ಮುಗೀತಿನ್ನ ಅಷ್ಟೇ ಗೈಸ್. ಉಗುರು ಕಿತ್ತೋಯ್ತು. ಆದರೂ ಹೋಗ್ಬೇಕಾದ್ರೇ ಈ ಥರ ಎಲ್ಲ ಆಗುತ್ತೆ. It's okay, let's get ready. ಇದು ಮೇಲೆ ಎಲ್ಲ ಓಪನ್ ಮಾಡಿಬಿಟ್ಟಿದ್ದಾರೆ.
ಅಂತ ಹೇಳಿದ್ದು.
ಎಲ್ಲರೂ ಊಟ ಮಾಡ್ತಾ ಇದ್ದಾರೆ.
ನಾನು ಇವಾಗ ಹೋಗಿ ಬ್ಯಾಟಿಂಗ್ ಮಾಡೋದು. ಮುದ್ದೆ ಸಾರು, ಇಷ್ಟು ಮುದ್ದೆ ಚೆನ್ನಾಗಿ ತಿನ್ಬಿಟ್ಟು ಮುದ್ದೆ ಇಷ್ಟಪ್ಪನತೆ ಅರ್ಧ, ಹಾಂ ಅಷ್ಟು ತೆಗ್ದ್ಬಿಡು.
ಮುದ್ದೆ ಬಸ್ಸಾರು.
ಹಾಂ, ಹೇಳಿದ್ದೀನಿ ಹೇಳಿದ್ದೀನಿ. ನೀನು ಯಾಕತ್ತೆ ಇನ್ನ ಹಿಂಗೆ ಇದೆಯಾ?
ಹೋಗುವಾಗೆ ನಾವು ಊಟ ಎಲ್ಲ ಮಾಡ್ಕೊಂಡು ಹೋದ್ವಿ, ಯಾಕಂದರೆ ಇಲ್ಲೇ ಊಟದ ಟೈಮ್ ಆಗಿತ್ತು ಮತ್ತು ಅಲ್ಲೆಲ್ಲೂ ಸ್ಟಾಪ್ ಮಾಡಲ್ಲ ಅಂದ್ಬಿಟ್ಟು ಇಲ್ಲೇ ಊಟ ಎಲ್ಲ ಮಾಡ್ಕೊಂಡು ಹೋದ್ವಿ.
ಏ 9:45 ಬೇಡದನೋ?
9:30 ಬಿಡೋಣ ಬಾ, ಅಲ್ಲಿ ಹೆಂಗೋ ಆತದೆ. ಹಂಗೆ ಬಂದಿಲ್ಲ, ಒಂದೆರಡು ನಿಮಿಷ.
ನಿಮ್ಮ ಅಪ್ಪಿ ಹಾಕೊಂಡಿಲ್ಲ.
So guys, we are all set and ready. ಇವಾಗ ಕಾರ್ ಬಂದು ಕೂಡ ನಿಂತಿದೆ. ಇವಾಗ ನಮ್ಮನ್ನ ಡ್ರಾಪ್ ಹಾಕ್ಬಿಟ್ಟು ಅವ್ರವ್ರ ಮನೆಗೆ ಅವ್ರವ್ರು ಹೋಗ್ತಾರೆ, ನಾವು ತಿರುಪತಿಗೆ ಹೋಗ್ತೀವಿ.
ಅತ್ತೆ, ನೀನ್ ಯಾಕತ್ತೆ ಇವಾಗ ಹೂವ ಹಿಂಗ್ ಕಂಬ್ಳಿ ಕಂಡಿರೋದು?
ನಾನು ಹೇಳ್ದೆ ಬಸ್ಸಾಗ ಸುತ್ಕೊಂತೈತೆ ಅಂತ.
ತಲೆ ಸುತ್ತುವಂತಿ ಬರ್ತೈತತ್ತೆ.
ತೆಗ್ದು ಬಿಟ್ಟಿದ್ದೀರಿ. ಆ ಸ್ವೆಟರ್ ಕಿತ್ಕೊಂಡ್ಬಿಡು. ಬೇಡ, ಅಜ್ಜಿ ಕೊಡು.
ಅಯ್ಯೋ, ಸೊಟ್ಟೆ ಕಂಬ್ಳಿ ಹಿಡ್ಕೊಂಡ್ಬಿಡ್ತೈತೆ.
ಹಾ,
ಅಜ್ಜಿ ಕೊಡೋಗಲ್ಲಿ.
ಪಲ್ಲವಿ ಹೇಳ್ತಾ ಇದ್ದಾಳೆ ಗೈಸ್.
ಇಲ್ಲ ಗಾಯ್ಸ್, ನಾನೇ ನಮ್ಮ ಅಮ್ಮಗ್ ಬಿಟ್ಕೊಟ್ಟಿರೋದು ಹೇಳ್ಬೇಕಂದ್ರೆ ಹೋಗಮ್ಮ.
ಅಜ್ಜಿ
ಚಿನ್ನು ಕಂದ ನೀನು.
ಇದು ಓವರ್ ಆಯ್ತು, ಇದು ಓವರ್ ಆಯ್ತು.
ಇಲ್ಲಾಂದ್ರೆ ನಾನೇ ಬರ್ತಾ ಇದ್ನಲ್ಲ.
ಪಪ್ಪಿ ಕೊಡು ಬೇಗ.
ಅವಳಿಗೂ ಗೊತ್ತಮ್ಮ, ಅವಾಗ ಏನ್ ಹೇಳಿದ್ಲು ಕೇಳಲ್ಲಿ.
ಏನು ಹೇಳಿದೆ ಮುನ್ನು?
ನೀನು ಓದ್ತಾ ಇಲ್ಲ, ದೊಡ್ಡಮ್ಮ ಓದ್ತಾ ಇರೋದು ಅಂದ್ಬಿಟ್ಟು ಅವಳ ಹತ್ರ ಇರ್ಲಿಲ್ಲ ಅವಳು.
ನನ್ನ ಹತ್ರ ಇಲ್ಲ ಅಕ್ಕ, ದೊಡ್ಡಮ್ಮ ಜೊತೆ ಎಸ್ಕೇಪ್ ಆಗೋಗ್ಬಿಟ್ಲು. ನೋಡಿ ಗೈಸ್, ನಮ್ಮ ಮಾಮ ಚಿಕ್ಕ ಮಗ ತರ ಹಿಂಗ್ ಹಿಂದೆ ಹೋಗ್ತಾರೆ.
ಯಾಕೆ ಹೂವ ಮಲ್ಗೆ ವಾಸನೆ ಅಂದ್ರು ಇವ್ರು.
ಗೈಸ್, ನಾನು ಅಪ್ಪರೆಲ್ಲ ಹಾಕೊಂಡು ಫುಲ್ಲು ಚಿಕ್ಕಿದ ರೆಡಿ ಆಗ್ಬಿಟ್ಟಿದ್ದೀನಿ.
ನನಗೆ ತಲೆ ಸ್ನಾನ ಮಾಡಿದ್ರೆ, ತಲೆ ಹಾರಿದ್ರೆ ಓಕೆ ಈ ಥರ ಎಲ್ಲ ಟ್ರಾವೆಲ್ ಮಾಡೋವಾಗ. ಆ ಬಸ್ಸಲ್ಲಿ ಬೇರೆ AC ಇತ್ತ, ನಾವು ಹಾಕಲಿಲ್ಲ ಅಂತಂದರು, ಬೇರೆಯವ್ರು ಹಾಕಿರ್ತಾರಲ್ವ, ಫುಲ್ ತಲೆ ಎಲ್ಲ ಹಿಡ್ಕೊಂಬಿಟ್ಟಿತ್ತು ನನಗೆ.
ಸೊ ಗೈಸ್, ಇವಾಗ ನಮ್ಮ ಬಸ್ ಬಂತು.
ಇರು ಕಂದ, ಬಸ್ ಬಂತು. ಮಮ್ಮ ಬ್ಯಾಗ್ ಎತ್ಕೊಬೇಕಲ್ಲ, ಆಮೇಲೆ ಬಟ್ಟೆ ನಾವ್ ಹೆಂಗ
ಏನನ್ನ ಮಾತಾಡು.
ರೀಚ್ ಆಗ್ತಿದ್ದೀವಿ.
ರೀಚ್ ಅಲ್ಲ, ಇನ್ನ ಹೋಗ್ತಾ ಇದೀವಿ.
ಇನ್ನ ಓದ್ತಾ ಇದ್ದೀವಿ.
ಬಸ್ ರೀಚ್ ಆಗ್ತಾ ಇದೀವಿ ಗೈಸ್, ಬಸ್ ರೀಚ್ ಆಗ್ತಾ ಇದೀವಿ ಗೈಸ್.
ಬಸ್ ಇವಾಗ ಬಂತು ಗೈಸ್. ಹಾಕ್ತಾ ಇದ್ದಾರೆ. ನಡೆಯೋಲೆ ಅಪ್ಪಿ.
ಸೀಟ್ಸು ಅಷ್ಟೇ ಕಂಫರ್ಟಬಲ್ ಆಗಿತ್ತು. ಮತ್ತು ಕಾಲತ್ರ ಏನಾದರೂ ಇಟ್ಕೊಳ್ಳೋಕ್ಕೆ ಸ್ಪೇಸ್ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಅಂತ ನನಗನ್ನಿಸ್ತು. ಬಟ್ ಹಿಂದೆ ಬ್ಯಾಕ್ ಸೈಡ್ ಓರ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಟ್ರಾವೆಲ್ ಬಗ್ಗೆ ಹೇಳ್ತೀನಿ ವ್ಲಾಗಲ್ಲಿ ಕಂಟಿನ್ಯೂ ಹಾಗೆ.
ಟೈಮ್ ಬಂದು 12:55. ನಾವಿವಾಗ ಕಾಫಿ ಬ್ರೇಕ್, ಅಂದರೆ ವಾಶ್ರೂಮ್ಗೆ ಹೋಗೋಂಗಿದ್ರೆ ವಾಶ್ರೂಮ್ಗೆ ಹೋಗ್ಬೋದು, ಆ ಥರ ಎಲ್ಲ ಬ್ರೇಕ್ ಇದು. ಅದರಲ್ಲಿ ನಾವು ಟೀ ಕುಡಿತಾ ಇದ್ದೀವಿ. ಸೊ ಅವರೆಲ್ಲ ಅಲ್ಲಿದ್ದಾರೆ. ಇವರು ಟೀ ತೊಗೊಳೋಣ ಅಂತಂದರು, ನಾನು ಒಂದು ತೊಗೊಂಡೆ. ಚೆನ್ನಾಗಿದ್ದಂಗಿದೆ ಟೀ ಸ್ಮೆಲ್ಲು ಸಖತ್ತಾಗಿ ಬರ್ತೈತೆ. ಆ್ಯಕ್ಚುಲಿ ಚೆನ್ನಾಗಿದೆ. ಬಡ ಮಲ್ಕೊಂಡವಳೆ. ನೀವು ವ್ಲಾಗ್ ಮಾಡ್ತಾ ಇದ್ರೆ ಎಲ್ಲರೂ ನಮ್ಮನ್ನೇ ನೋಡ್ತಾ ಇರ್ತಾರೆ. ಓಕೆ ಓಕೆ, ಇಷ್ಟಿ. ಈಗ ನಾವು ತಿರುಪತಿಗೆ ರೀಚ್ ಆಗಿದ್ದೀವಿ. ಇಲ್ಲಿ ಒಂದು ರೂಮ್ ಕೊಟ್ಟಿದ್ದಾರೆ. ನಾವು ಫ್ರೆಶ್ ಅಪ್ ಆಗಂಗಿದ್ರೆ ಫ್ರೆಶ್ ಅಪ್ ಆಗಿ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಯಾವುದಾದ್ರು ದೇವಸ್ಥಾನ ಹೇಳಿದವರು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗ್ತೀವಿ.
8 ಜನ ಗ್ರೂಪ್ ಹೋಗಿ ಫಸ್ಟ್ ಹೋಗಿ ಸ್ನಾನ ಮಾಡಿದ್ರೆ ಸೇಮ್ ಗಾಡಿ ಹತ್ರ ಬನ್ನಿ. 3:45 ಎಲ್ಲ ಗಾಡಿ ಹತ್ರ ಬರ್ಬೇಕು, ಬನ್ನಿ. First straight.
So ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ದೇವಸ್ಥಾನಕ್ಕೆ ಹೋಗೋದು. ಇಲ್ಲೇ ರೆಡಿ ಆಗಿಬಿಡ್ತೀವಿ ಬೆಸ್ಟ್. ಸರ್ವೇಶ್ ಮತ್ತು ಗುಂಡೆಲ್ಲ ಒರೆಸ್ಬೇಕು. 3 ಗಂಟೆ ರಾತ್ರಿ ಆದರೂ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. What a dedication. So guys, ನಾನು ರೆಡಿ ಆದೆ, ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಲಾಸ್ಟ್ ಹೋಗ್ತಾ ಇರೋದು ನಾವೇ. ಇಲ್ಲ ಗೈಸ್, ಇನ್ನೂ ರೆಡಿ ಆಗ್ತಾ ಇದ್ದಾರೆ ಅವರು. ಏನು ಅರ್ಜೆಂಟ್ ಮಾಡಾಕ್ಬಿಟ್ರು. ಹಿಡ್ಕೊ ಸರ್, ಒಂದು ನಿಮಿಷ. ಇದೆಲ್ಲ ನೀಟ್ ಮಾಡ್ಕೊಂಡು ಕೊಡು. ಇಲ್ಲ, ಕರೆಕ್ಟಾಗಿ ಐತೆ. ಹಾಂ.
ಒಂದ್ ಬ್ಯಾಗ್ తీసుకో.
ಮನೇಲಿ ಇಷ್ಟು ಫಾಸ್ಟಾಗಿ ರೆಡಿ ಆಗಿರೋದು.
ಈ ಥರ ಇದು ಕೊಡ್ತಾರೆ, ತಗೊಂಡು ಬರಬೇಕು.
ಸೊ ನಾವು ಪ್ಯಾಕೇಜಲ್ಲಿ ಹೋಗಿದ್ದು. ಅವರೇನಂತ ಹೇಳಿದರು, ರೂಮ್ ಮಾಡಿ ಕೊಡ್ತೀವಿ ಅಂತ. ರೂಮ್ ಮಾಡಿ ಕೊಡ್ತೀವಿ ಅಂತಂದರೆ ಜಸ್ಟ್ ಫ್ರೆಶ್ ಅಪ್ ಆಗೋಕ್ಕಷ್ಟೇ ರೂಮ್ ಇರುತ್ತೆ. ಅದಾದಮೇಲೆ ನೀವು ತಿರ್ಗಾ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ.
ಫ್ಯಾಮಿಲಿ ಸೀಟ್ ಖಾಲಿ ಇದೆ, ಅಲ್ಲಿ ಕುತ್ಕೊಂತೀನಿ.
ನಿಂಗೇನೋ ಸ್ಪೆಷಲ್ ಬೇರೆ
ಇವಾಗ ನಾವು ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ರಶ್ಮಿ, ಮಮ್ಮಿ ಎಲ್ಲರೂ ರೆಡಿ ಆಗಿದ್ದಾರೆ. ಹಸಿರು ಗಾಜಿನ ಬಳೆಗಳು.
ಜಿಯೋ ಎಲ್ಲಿದೆ? ಜಿಯೋ ಎಲ್ಲ ಕುಡ್ದಾಕೋರೆ. ರಶ್ಮಿ, ನೀನ್ ನೀರೈತೇನೋ ಕೊಡೆ ಮಗುಕ್ಕ.
ID card ಹಾಕೋಕೋ.
Turn left. Turn right onto Khadi Colony Road.
ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ರೆ ನಮಗೂ ಕೂಡ ಚೆನ್ನಾಗಿರ್ತಾಯಿತ್ತು. ಮತ್ತು ಅಷ್ಟು ದೂರದಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿರ್ತೀವಲ್ಲ, ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ. ಆ ಥರ ಯಾವುದೇ ಟೈಮ್ ಬಿಟ್ಟಿಲ್ಲ ಅಲ್ಲಿ ನಮಗೆ. ಹಾಗೆ ಹೋಗಿದ್ದು, ಹಾಗೆ ಬಂದಿದ್ದು. ಆ ವಿಡಿಯೋದಲ್ಲಿ ಒಂದು ಅಂಕಲ್ ಹೇಳಿದ್ದಾರೆ, ಕೇಳಿಸ್ಕೊಬೋದು. 3:45 ಅಷ್ಟರಲ್ಲಿ ನೀವು ಬರಬೇಕು ಅಂತ. ನಾವು ಅಲ್ಲಿ ಹೋಗಿದ್ದು 3 ಓ ಕ್ಲಾಕ್ಗೆ. 3:45ಯಲ್ಲಿ ಎಲ್ಲ ಸ್ನಾನ ಮಾಡಿಕೊಂಡು ಬರಬೇಕು ಅಂತ ಹೇಳಿರ್ತಾರೆ. ಆ ಟೈಮಿಂಗ್ಸಲ್ಲಿ ನಾವು ಬರಬೇಕಾಗುತ್ತೆ. ಇಲ್ಲಿ ನಾವು ಲೇಟ್ ಕೂಡ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ನಾವು ಒಬ್ಬರೇ ಹೋಗಿರಲ್ಲ, ಎಷ್ಟೊಂದು ಜನ ಬಂದಿರ್ತಾರೆ, ಅವ್ರಿಗೂ ಕೂಡ ಪ್ರಾಬ್ಲಮ್ ಮಾಡೋಕ್ಕಾಗಲ್ಲ. ನಾವು ಎಲ್ಲರದು ನೋಡಿಕೊಂಡು ಹೋಗಬೇಕಾಗುತ್ತೆ. ಅದೊಂದು ಇರಿಟೇಷನ್ ಅನಿಸುತ್ತೆ, ನನಗೆ ಇರಿಟೇಟ್ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗಿದ್ರೆ ಇನ್ನೂ ಚೆನ್ನಾಗಿ ಅನಿಸ್ತಾ ಇತ್ತು ಅಂತ ನನಗನ್ನಿಸ್ತು. ಸೊ ದರ್ಶನದ ಹತ್ರನೂ ಅಷ್ಟೇ, ಅವರೇ ಮಾಡಿಸ್ತೀನಿ ಅಂತ ಹೇಳ್ತಾರೆ, ಅವರೇ ಎಲ್ಲ ಮಾಡಿಸಲ್ಲ, ನಾವೇ ಹೋಗಿ ಮಾಡ್ಕೊಬರ್ಬೇಕಾಗತ್ತೆ. ಸೊ ಆ ಥರ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಹೋಗೋ ಹಾಗಿದ್ರೆ. ಆದರೆ ಈ ಥರ ಹೋದರೆ ಏನೊಂದು ಅಡ್ವಾಂಟೇಜ್ ಅಂತಂದರೆ ಟೈಮ್ ಚೆನ್ನಾಗಿ ಪಿಕಪ್ ಮಾಡ್ತಾರೆ, ಬೇಗನೆ ತಂದು ಮನೆಗೆಲ್ಲ ಬಿಡ್ತಾರೆ. ಸೊ ಅದೊಂದು ಅಡ್ವಾಂಟೇಜ್ ಅಂತ ಹೇಳ್ಬೋದಷ್ಟೇ. ಪದ್ಮಾವತಿ ದೇವಸ್ಥಾನದಲ್ಲಿ ಫಸ್ಟು ದರ್ಶನನೇ ಆಯಿತು. ಅಂದರೆ ಬಸ್ಸವರು ತುಂಬ ಬಸ್ಸಸ್ ಬಂದಿರುತ್ತಲ್ಲ, ಎಲ್ಲರದು ದರ್ಶನವಾಯಿತು.
ಗೈಸ್, ಅಲ್ಲಿ ಅಲ್ವೇಲ್ ಮಂಗಮ್ಮ ದೇವಸ್ಥಾನದಲ್ಲಿ ದರ್ಶನ ಆಯ್ತು. ಇವಾಗ ನೆಕ್ಸ್ಟ್ ತಿರುಪತಿ
ಅಲ್ವೇಲು ಮಂಗಮ್ಮ ಪದ್ಮಾವತಿ ತಾನೆ?
ಪದ್ಮಾವತಿ ದೇವಸ್ಥಾನದಲ್ಲಿ ದರ್ಶನ ಆಯ್ತು ಗೈಸ್. ಇವಾಗ ನೆಕ್ಸ್ಟ್ ಮೇಲೆ ಹೋಗ್ತಾ ಇದ್ವಿ ತಿರುಪತಿ ಗೋವಿಂದ ನೋಡಕ್ಕೆ.
ಬ್ರೇಕ್ಫಾಸ್ಟು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ರು. ಇದನ್ನು ತಿನ್ಕೊಂಡು ಆಮೇಲೆ ನಾವು ದರ್ಶನ ಮಾಡೋಕ್ಕಂತ ಹೋದ್ವಿ.
ತಿರುಪತಿ ದರ್ಶನ ಮುಗೀತು. ಸಖತ್ತಾಗಿತ್ತು ದೇವರಂತೂ, ಫುಲ್ ಸಖತ್ತಾಗಾಯ್ತು ದರ್ಶನ. ಇವಾಗ ಹೋಗಿ ಊಟ ತಿಂದ್ಬಿಟ್ಟು ಮನೆಗೆ ಹೋಗ್ಬೇಕು ಅಷ್ಟೆ. ರಾತ್ರಿ ಅಷ್ಟರಲ್ಲಿ ಮನೆಗೆ ಹೋಗ್ಬಿಡ್ತೀವಿ. ಒಂದು 7 ಇಲ್ಲ 8 ಅಷ್ಟರಲ್ಲಿ ಮನೇಲಿರ್ತೀವಿ.
ಇಲ್ಲಿ.
ಅಲ್ಲಿ ಊಟ ಎಲ್ಲ ಅಷ್ಟೊಂದಾಗಿ ಚೆನ್ನಾಗಿರೋದಿಲ್ಲ ಹೇಳಬೇಕಂತಂದರೆ. ಇಲ್ಲಿ ನಾವು ತಿಂದಿದ್ದ ಹತ್ರ ಅವರು ಏನು ಬಸ್ ಅವರು ಬುಕ್ ಮಾಡಿದರು, ಅಲ್ಲಿ ತುಂಬಾ ಚೆನ್ನಾಗಿತ್ತು. ನಮ್ಮ ಬೆಂಗಳೂರಲ್ಲಿ ಯಾವ ಥರ ಊಟ ಸಿಗುತ್ತೋ ಅದೇ ಥರನೇ ಇತ್ತು ಊಟ ಎಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಬಸ್ ಹತ್ಕೊಂಡು ಮನೆಗೆ ಬಂದ್ವಿ. ಅದೇ ಅವ್ರು ಬುಕ್ ಮಾಡಿದ್ರಲ್ವ ಅದೇ ಬಸ್ಸು. ಆಮೇಲೆ ನಮ್ಮ ಮಾವಾಗ ಫೋನ್ ಮಾಡಿ ಬಂದರು ಕರ್ಕೊಂಡು ಹೋಗೋಕ್ಕೆ. ಇಷ್ಟ ಆಗಿತ್ತು ನಮ್ಮ ತಿರುಪತಿ ವ್ಲಾಗ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all.